ಹ್ಮ್ ಹ್ಮ್ ಹಾ ಹಂಗೆ. ಹ್ಮ್ ನೋಡಿ ಹೆಂಗ್ ಮಾಡ್ತಾಳೆ ನೋಡು. ಹಾ ಅಲ್ಲ ನಾದ್ನಿನ ಇವಳು. ಹಾ ಅದಕ್ಕೆ ಏನ್ ಕಾಟ ಕೊಡ್ತಾಳೆ ನೋಡು ಅವ್ರ ಮನೆಗೆ ಬಂದು ಸೇರ್ಕೊಂಡು. ಅಬ್ಬಬ್ಬಬ್ಬಬ್ಬ, ಈ ನಾದ್ನೀರಿದ್ರೆ ಬಲೇ ಕಾಟನಪ್ಪ ಸ್ವಾಮಿ. ಎಲ್ಲ ಈ ಸೀರಿಯಲ್ ನೋಡಿ ಹಾಳಾಗ್ಬಿಟ್ಟವ್ರೆ. ಈ ಸೀರಿಯಲ್ ನೋಡಿ ನೋಡಿನೇ ಅವರು ಮನೆಗಳಲ್ಲಿ ಸ್ಟಾರ್ಟ್ ಮಾಡೋರೆ ಅನ್ಸುತ್ತೆ.
ಅಮ್ಮ ಕೊಡಮ್ಮ, ನಾನು ಸ್ವಲ್ಪ ಹೊತ್ತು ನೋಡ್ತೀನಿ. ನಾನು ಕಾರ್ಟೂನ್ ನೋಡಬೇಕು, ಕೊಡಮ್ಮ.
ಸುಮ್ಮನೆ ಕುತ್ಕೊಳ್ಳೆ. ಹ್ಮ್ ಸ್ಟೋರಿ ಇವಾಗ ಇಂಟ್ರೆಸ್ಟ್ ಹೋಗ್ತೈತೆ ಇವಾಗಲೇ ಇವಳಿಗೆಲ್ಲ. ಸುಮ್ಮನೆ ಕುತ್ಕೋ. ಹ್ಮ್ ನಾನು ಈ ಈ ಸೀನ್ ನೋಡಕ್ಕೆ ಅಂತಾನೆ ಎರಡು ಮೂರು ದಿನದಿಂದ ಕಾಯ್ಕೊಂಡಿದ್ದೀನಿ. ಎರಡು ಮೂರು ದಿನದಿಂದ ಬರೀ ಆ, ಇನ್ನೇ ನಾಳೆ ಹಾಕ್ಬಿಡ್ತಾರೇನೋ ನಾಳೆ ಹಾಕ್ಬಿಡ್ತಾರೇನೋ ಅನ್ನೋ ಥರ ಸ್ವಲ್ಪ ಸ್ವಲ್ಪ ತೋರಿಸಿದ್ರು. ಅದು ಇವತ್ತೇ ಪೂರ್ತಿ ನೋಡಕ್ ಆಗ್ತಿರೋದು. ಸಲ ಎಂಟ ಕುತ್ಕೋ.
ಹ್ಞೂ ಏನಮ್ಮ ಬೆಳಗಿಂದನೂ ನೋಡ್ತೀಯ? ನಾನು ಸ್ಕೂಲಿಗೆ ಹೋದಾಗ್ಲೂ ನೀನೇ ತಾನೇ ನೋಡೋದು, ಕೊಡಮ್ಮ.
ಹ್ಞೂ ಈ ಮನೆಗೆ ದೊಡ್ಡೋಳು ನಾನು, ಆ, ನನಗೆ ಕೊಡಲ್ಲ ಇವಳು. ಹ್ಞೂ ನಿನ್ನ ಮಗಳು ಕೊಡ್ತಾಳ? ಹ್ಞೂ ಎಲ್ಲಾರ ಮನೆಗೂ ಅತ್ತೆದಿರು ಕಾಲ ಮೇಲೆ ಕಾಲು ಹಾಕ್ಕೊಂಡು ಟಿ ವಿ ನೋಡ್ಕೊಂಡು ಸೊಸೆ ಕೈಯಲ್ಲಿ ಬಜ್ಜಿ ಬೋಂಡ ಸುಡ್ಸ್ಕೊಂಡು ಕಾಫಿ ಟೀ ಕುಡ್ಕೊಂಡು ನೋಡ್ತಾರೆ. ನಾ ಮನೆಗೆ ನಾ ಇದಾರ ಒಂದು ಮೂಲೆ ಕುತ್ಕೊಂಡ್ಬೇಕು ನಾನು. ಹ್ಞೂ ಏನು ಮಾಡ್ದು, ನನ್ನ ಮಗ ಹೋಗಿ ಅಲ್ಲಿ ಸೇರ್ಕೊಂಡವನಲ್ಲ ಅದಕ್ಕೆ. ನೋಡು ಒಯ್ಯಾರ ನೋಡು, ಒಯ್ಯಾರ ಸೊಂಟದ ಮೇಲೆ ಕೈ ಇಟ್ಕೊಂಡು ಹೆಂಗೆ ನೋಡ್ತಾಳೆ.
ಕವಿ ಫೋನ್ ಬರ್ತಿದೆ, ತಗೋ ಹೋಗಿ ಯಾರು ನೋಡೋಣ.
ಹೋಗಮ್ಮ ಆ ಕಡೆ. ಹ್ಞೂ ನಾನು ಕಾರ್ಟೂನ್ ನೋಡಬೇಕು, ರಿಮೋಟ್ ಕೊಡಂದ್ರೆ ಕೊಡಲ್ಲ, ಫೋನ್ ತೊಗೊಂಡ್ಬರ್ಬೇಕಾ ನಾನು?
ಬಿಟ್ಟ ಅಂದ್ರೆ ನೋಡಿ ಈಗ ಹೋಗಿ ತಗೊಂಡ್ ಹೋಗಿ ಎದ್ದೋಗಿ.
ಇವಮ್ಮ ಯಾವಾಗಲೂ ನನಗೆ ಹೇಳುತ್ತೆ. ಹಲೋ ಅಪ್ಪ, ಅಪ್ಪ ಯಾವಾಗ ಬರ್ತೀಯಪ್ಪ?
<laughs> ಇವರೇನಾ ಮಾತಾಡ್ಲಿರ ಫಸ್ಟ್ ಮಗುರ.
ಆ, ಚೆನ್ನಾಗಿದೆಯಾ ಕಾವ್ಯ? ಅಮ್ಮ ಎಲ್ಲ ಚೆನ್ನಾಗೈತಾ? ಅಜ್ಜಿ ಎಲ್ಲ ಚೆನ್ನಾಗೈತಾ? ಹ್ಮ್ ಆ, ಈ ವಾರ ಈ ವಾರ ಆದ್ಮೇಲೆ ನೆಕ್ಸ್ಟ್ ವಾರದಲ್ಲಿ ಲೀವ್ ಹಾಕೊಂಡು ಬರ್ತಾ ಇದ್ದೀನಿ. ಅದಕ್ಕೆ ಅಮ್ಮನ್ಗೆ ಹೇಳೋಣ ಅಂತ ಫೋನ್ ಮಾಡಿದೆ. ಅಮ್ಮ ಇಲ್ವಾ ಅಲ್ಲಿ?
ಆಯಿತಪ್ಪ, ನೀನು ಬೇಗ ಬಾಪ್ಪ. ಇವ ಅಮ್ಮ ಏನು ನನಗೆ ಟಿ ವಿನೇ ನೋಡಕ್ಕೆ ಬಿಡಲ್ಲಪ್ಪ, ರಿಮೋಟೆಲ್ಲ ಎತ್ತಿಟ್ಕೊಳುತ್ತೆ, ಫೋನು ಕೊಡಲ್ಲ, ಯಾವಾಗಲೂ ಓದು ಓದು ಅಂತಾನೇ ಇರುತ್ತೆ ಅಪ್ಪ. ನೀನು ಇಲ್ಲೇ ಇರು ನಮ್ಮ ಜೊತೆನೆ, ನೀನಿದ್ರೇ ಚೆನ್ನಾಗಿರುತ್ತೆ ಅಪ್ಪ.
ಹ್ಮ್ ನೋಡ್ದೆ ಇವಳು ಅವರಪ್ಪನ ಹತ್ರ ನನ್ನ ಮೇಲೆ ಚಾಡಿ ಹೇಳ್ತಾರದು. ಹ್ಮ್ ಹ್ಮ್ ಫೋನ್ ನೀಡು, ಆಮೇಲೆ ಇದೆ ನಿಂಗೆ.
ಹ್ಮ್ ಹ್ಮ್ ನಾನು ಬಂದಾಗ ಹೇಳ್ತೀನಿ ಬಿಡು ಅಮ್ಮಗೆ, ಯಾವಾಗಲೂ ಓದು ಓದನ್ ಬೇಡ, ಸ್ವಲ್ಪ ಹೊತ್ತು ಆಟ ಆಡಕ್ಕೂ ಬಿಡು ಅಂತ ಹೇಳ್ತೀನಿ ಬಿಡು. ಹಾಂ, ಚೆನ್ನಾಗಿ ಓದಬೇಕು ಆಯ್ತಾ? ಸ್ಕೂಲ್ಗೆಲ್ಲ ಆಟ ಮಾಡದೆ ಹೋಗ್ತಿದ್ದೆ ತಾನೆ? ಮತ್ತೆ ಈ ಸತಿ ಬರುವಾಗ ಏನು ತಗೊಬರ್ಲಿ ನಿಂಗೆ ಕಾವ್ಯ?
ಅಪ್ಪ ಅಪ್ಪ ನನಗೆ ಇದು ದೊಡ್ಡ ದೊಡ್ಡ ಚಾಕ್ಲೇಟ್ ಇರುತ್ತಂತಲ್ಲಪ್ಪ ದೊಡ್ಡ ಬಾಕ್ಸಲ್ಲಿ ಅಂತ ತಗೋಬಾಪ. ಹ್ಞೂ ನನ್ನ ಫ್ರೆಂಡೆಲ್ಲ ಹೇಳ್ತಿದ್ರು ಸ್ಕೂಲಲ್ಲಿ, ದೊಡ್ಡ ದೊಡ್ಡ ಬಾಕ್ಸಲ್ಲೆಲ್ಲ ಇರುತ್ತಂತೆ, ಅದೆಲ್ಲ ತಗೊಂಬಾಪ. ಆಮೇಲೆ ಆಮೇಲೆ ನನಗಿಂತ ದೊಡ್ಡದು ನನಗಿಂತ ದೊಡ್ಡದು ಟೆಡಿ ಬೇರ್ ತಗೋಬಾಪ.
<laughs> ಸರಿ ಸರಿ, ತಗೊಬರ್ತೀನಿ ಬಿಡು. ಹ್ಞೂ, ಅದ್ರ ಜೊತೆಗೆ ಬುಕ್ಕು, ಪೆನ್ನು, ಸ್ಕೆಚ್ಚು, ಕಲರ್ ಮಾಡೋ ಬುಕ್ಸ್ ಎಲ್ಲ ತಗೊಬರ್ತೀನಿ, ಸರಿನಾ? ಇವಾಗ ಅಮ್ಮ ಇದ್ರೆ ಅಮ್ಮ ಕೈಲಿ ಕೊಡು.
ಹ್ಞೂ ಸರಿಪ್ಪ, ತಗೊಮ್ಮ ಫೋನು, ಅಪ್ಪ ಮಾತಾಡುತ್ತೆ.
ಹ್ಮ್ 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 ನಿಂಗೆ ಆಮೇಲೆ ಹ್ಮ್ ಹ್ಮ್ ಹಲೋ ರೀ, ರೀ ಚೆನ್ನಾಗಿದ್ದೀರಾ? ಹಾಂ, ಊಟ ಎಲ್ಲ ಮಾಡಿದ್ರೆ ಇಲ್ಲ ರೀ, ಅಲ್ಲಿ ಬೇರೆ ಊಟನೇ ಅಡ್ಜಸ್ಟ್ ಆಗ್ತಿಲ್ಲ ಅಂತಿದ್ರಿ, ನಿಮ್ಮ ಕೆಲಸ ನೀವೇ ಮಾಡ್ಕೊಬೇಕು ಅಂತಿದ್ರಿ. ಹೆಂಗಿದ್ದೀರಾ ರೀ? ಇತ್ತೀಚೆಗೆ ಒಂದು ಎರಡು ಮೂರು ವಾರದಿಂದ ಈ ಕಡೆ ಬಂದೂ ಇಲ್ಲ, ಅಷ್ಟೊಂದು ಕೆಲಸನ ರೀ?
ಹಾಂ ಹಾಂ ಅಮ್ಮ, ಹಾಂ, ಇನ್ನು ಕೆಲ್ಸಕ್ಕಂತ ಬಂದರೆ ಎಲ್ಲಿ ಬಿಡು ಬರುತ್ತೆ. ಹ್ಞೂ, ಹೆಂಗೋ ಮಾಡ್ತಾಯಿದ್ದೀನಿ. ಇನ್ನೊಂದು ಒಂದು ಹೆಣ್ಮಗು ಬೇರೆ ಆಗೈತೆ, ಆ ಮಗುನ ಓದಿಸ್ಬೇಕು, ಮದುವೆ ಮಾಡಬೇಕು, ಎಷ್ಟೊಂದು ಇದೆಯಲ್ಲ. ಈಗಂತೂ ಬೆಲೆ ಎಕ್ತಾನೆ ಇದೆ. ಒಂದು ಕೆ ಜಿ ಅಕ್ಕಿ ತೊಗೊಬೇಕಂದ್ರೆ ಎಂಬತ್ತು ರೂಪಾಯಿ ಆಗಿದೆ ಕೆ ಜಿ. ಇನ್ನು ನನ್ನ ಮಗು ದೊಡ್ಡದಾಗಿ ಮಗು ದೊಡ್ಡದಾಗಷ್ಟರಲ್ಲಿ ಮಗುಗೆ ಏನಾದ್ರು ನಾವು ಮಾಡಬೇಕಲ್ಲ. ಚಿನ್ನ ಅಂತೂ ರೇಟೇ ಮಾತಾಡ್ಸೋಕ್ಕಾಗಲ್ಲ ಇವಾಗ, ಹಂಗಾಗಿದೆ. ಆದ್ದರಿಂದ ನಂಗೆ ಲೀವ್ ಹಾಕೋಕ್ಕೆ ನಾನು ಯೋಚನೆ ಮಾಡ್ತಾಯಿದ್ದೀನಿ. ಲೀವ್ ಹಾಕಿದ್ರೆ ಸ್ಯಾಲ್ರಿ ಕಟ್ಟಾಗುತ್ತೆ, ಅದು ಬಂದರೆ ಏನಾದ್ರು ಮಾಡ್ಬೋದು ಅಂದ್ಬಿಟ್ಟು ಅಷ್ಟೇ.
ಹಾಂ ರೀ, ಇಲ್ಲಾಂದ್ರೆ ನಾನು ಎಲ್ಲಾದ್ರೂ ಕೆಲ್ಸಕ್ಕೆ ಹೋಗ್ತೀನಿ, ನನ್ನ ಎಲ್ಲಾದ್ರೂ ಸೇರಿಸ್ರಿ, ನಾನು ಮನೇಲಿದ್ದು ಏನು ಮಾಡೋದು?
ಹ್ಞೂ ಎತ್ತಿರ ಅಮ್ಮ ಏನು ಮಾಡ್ತಾವಳೆ, ಹೆಂಗವಳೆ, ಏನು ಕೇಳಂಗಿಲ್ಲ. ಮಗಳು ಎಂತಿ, ಮಗಳು ಎಂತಿ. ಹ್ಞೂ ಇವನೊಂದು ಮಗನ ಇವನು. ಹ್ಞೂ
ಬೇಡ ಬೇಡ, ಅದೆಲ್ಲ ಏನು ಬೇಡ, ನಿನ್ನ ಮನೇಲಿ ಆರಾಮಾಗಿರು, ಮಗು ನೋಡಿಕೊಂಡು ಸಾಕು. ನಾನು ನೆಕ್ಸ್ಟ್ ವಾರ ಬರ್ತಾಯಿದ್ದೀನಿ, ಅದಕ್ಕೆ ನಿನ್ಗೆ ಹೇಳೋಣ ಅಂತ ಮಾಡಿದೆ ಈಗ.
ಹೌದಾ ರೀ? ಹಾಂ ಸರಿ ರೀ, ಹಂಗಾರೆ ಬನ್ನಿ.
ಎಲ್ಲ ಅಮ್ಮ ಇದ್ದಾರಾ? ಅಮ್ಮ ಕೈಲಿ ಕೊಡು. ಎರಡು ಮೂರು ಆಗ ಎರಡು ಮೂರು ವಾರ ಆಗುತ್ತೆ ಅಮ್ಮನ ಮಾತಾಡಿಸಿ ನಾನು. ಅಮ್ಮನ ಫೋನ್ ಕೊಡು.
ಹಾಂ ಇಂದ ಕಾವ್ಯ, ಅಜ್ಜಿಗಂತೆ ಫೋನ್ ಕೊಡು.
ತಗೋಜಿ.
ಹ್ಞೂ ಹ್ಞೂ ಇವಳು ಇಷ್ಟೊಂದು ಓವರ್ ಆ್ಯಕ್ಟಿಂಗ್ ಮಾಡ್ತಾವಳೆ. ನಾನು ಒಂದು ಬಿಡೋಣ ಹಂಗೆ.
ಅಮ್ಮ, ಅಪ್ಪ ಈ ಸತಿ ಬರುವಾಗ ನನಗೆ ದೊಡ್ಡ ಬಾಕ್ಸ್ ಚಾಕ್ಲೇಟು, ಟೆಡಿ ಬೇರೆ ಎಲ್ಲ ತರುತ್ತಂತೆ ಅಮ್ಮ.
ಹ್ಞೂ ಇನ್ನೇನು ಓದಕ್ಕೆ ಬರೆಯೋಕೆ ಬುಕ್ ತಗೋಬಪ್ಪ, ಪೆನ್ ತಗೋಬಾ, ಸ್ಕೆಚ್ ತಗೋಬಾ ಅಂತ ಕೇಳಬೇಡ. ಬರೀ ತಿನ್ನೋದು, ಟೆಡಿ ಬೇರು ಇಂಥದ್ದೇ ಕೇಳು.
ಹ್ಞೂ ಹೋಗಮ್ಮ. ಹ್ಞೂ ಯಾವಾಗಲೂ ನಾನು ಬೈಕೊಂಡೇ ಇರ್ತೀನಿ, ಏನು ಮಾಡಿದ್ರು.
ಹ್ಞೂ ಈಗಲೆಲ್ಲ ಈಗೇನು ಗೊತ್ತಾಗಲ್ಲ, ಇನ್ನೂ ಸ್ವಲ್ಪ ದೊಡ್ಡವಳಾಗ್ತೀಯಲ್ಲ ಅವಾಗ ಗೊತ್ತಾಗುತ್ತೆ ನಾನು ಯಾಕೆ ಹಿಂಗೆ ಬಡ್ಕೊಂತ ಇದ್ದೀನಿ ಅಂತ.
ಹಲೋ ಹಲೋ, ಅಮ್ಮ ಅಮ್ಮ ಹೆಂಗಿದೆಯಮ್ಮ? ಊಟ ಮಾಡ್ದೇನಮ್ಮ?
ಅಯ್ಯ, ಯಾಕಪ್ಪ ಬಂದೇ ಇಲ್ಲ ಈ ಕಡೆ? ಎರಡು ಮೂರು ವಾರದಿಂದ ನೀನು ನೋಡದೆ ನನಗೆ ಊಟನೇ ಸೇರ್ತಿಲ್ಲಪ್ಪ. ನೀನು ನೋಡಬೇಕು ನೋಡಬೇಕು ಅನ್ಸುತ್ತೆ. ಫೋನ್ ಮಾಡಿ ಮಾತಾಡೋಣ ಅಂದರೆ ನನ್ನ ಹತ್ರ ಫೋನು ಇಲ್ಲ. ಯಾವಾಗ ಬರ್ತೀಯಪ್ಪ?
ಹ್ಞೂ ನೋಡೆ ಮುದುಕಿನ, ಫೋನ್ ಕೊಟ್ಟಿದ ತಕ್ಷಣ ಹೆಂಗ್ ಹತ್ಕೊಂಡು ಡ್ರಾ ಮಾಡ್ತಾಳೆ.
ಆಯ್ತಾಯ್ತು, ಅಳ್ಬೇಡ, ಸುಮ್ಮನಿರಮ್ಮ. ಹಾಂ, ಇನ್ನೇನು ನಾಳೆ ನಾಳೆದಷ್ಟೇ. ಆಮೇಲೆ ಒಂದು ವಾರ ಲೀವ್ ತೊಗೊಂಡಿದ್ದೀನಿ, ಅಲ್ಲಿಗೆ ಬರ್ತೀನಿ, ಅಲ್ಲೇ ಮಾತಾಡೋಣ. ಅಳ್ಬೇಡ, ಸುಮ್ಮನಿರು.
ಸರಿ ಕಣಪ್ಪ, ಸರಿ, ಹುಷಾರಾಗಿ ಬಾಪ. ಕಣ್ಣಲ್ಲೇ ಇದೆಯಾ, ನೀನು ನೋಡಿದ್ರೇ ನಂಗೆ ಸಮಾಧಾನ. ನೀನು ನೋಡಿದ್ರೆ ನನಗೆ ಗಂಟ್ಲಲ್ಲಿ ಊಟ ಇಳಿಯೋದಪ್ಪ. ಹುಷಾರಾಗಿ ಬಾ ಮಗನೇ.
ಸರಿ ಸರಿ ಆಯ್ತಮ್ಮ, ಹಾಂ ಬರ್ತೀನಿ ಬಿಡು, ಹುಷಾರಾಗಿ ಬರ್ತೀನಿ. ನೀನು ಹುಷಾರಾಗಿರು, ಕರೆಕ್ಟ್ ಟೈಮ್ ಊಟ ಎಲ್ಲ ಮಾಡು, ಮಾತ್ರೆ ಎಲ್ಲ ಹಾಕೋ, ಸರಿನಾ? ನನಗೆ ಕೆಲಸ ಇದೆ, ಸರಿ ಅಮ್ಮ ಬರ್ತೀನಿ. ನಿನ್ಗೆ ನಾಳೆ ಯಾವಾಗಾದ್ರೂ ಫೋನ್ ಮಾಡ್ತೀನಿ, ಫ್ರೀ ಮಾಡ್ಕೊಂಡು. ಇವಾಗ ಕೆಲಸ ಇದೆ, ಹೋಗ್ಬೇಕು ನಾನು.
ಸರಿಯಪ್ಪ.
ಹ್ಞೂ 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 ಇವಳೇನು ಸಾಮಾನು ಮುದುಕಿ ಅಲ್ಲ, ಹೆಂಗ್ ಗಳ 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 ಅಂತ ಕಣ್ಣೀರ್ ಹಾಕ್ತಾಳೆ ನೋಡು ಮಗನ್ ಫೋನ್ ಮಾಡಿದ ತಕ್ಷಣ.
ಇವತ್ತು ಎಷ್ಟೊತ್ತು ಚೆನ್ನಾಗಿತ್ತಲ್ಲ, ಅಪ್ಪ ಫೋನ್ ಮಾಡಿದ್ರೆ ಮಾತ್ರ ಯಾಕೆ ಹಿಂಗಿಳುತ್ತೆ?
ಏ ನಾಲ್ಕಣ್ಣು, ಇಲ್ಲಿ ಕಿರಿ, ನಾನು ಫೋನ್ ಎತ್ಕೊ, ನನಗೆ ಅರ್ಜೆಂಟ್ ಕೆಲಸ ಐತೆ.
ಏ ಮುದುಕಿ, ಏಯ್ ಏ ಮುದುಕಿ, ಏನೇ ನಂದಿದ್ದು ಮಗುನ? ಮನೆಗೆ ಬಾ, ಕಾಲ್ ಮುರಿದು ಬಿಡ್ತೀನಿ. ನಾಲ್ಕು ಕಣ್ಣಂತಾಳೆ ನನ್ನ ಮಗುನೇ.
ಹ್ಞೂ ಆ ಸರಿ, ಇವಳೇನು ಹಾಸ್ಪಿಟ್ಲಿಗೆ ಹೋಗಿಲ್ವಾ?
ನಿಧಾನ ಬಾ ಅಮ್ಮ, ಇನ್ನೊಂಚೂರು ಮುಂದೆ ಹೋದ್ರೆ ಅಲ್ಲೇ ಗಾಡಿ ಐತೆ, ಹಂಗೆ ತಗೊಂಡೋಗೋಣ ಬಾ.
ಆ, ಆಗಲ್ಲಪ್ಪ, ಹೊಟ್ಟೆ ಎಲ್ಲ ತುಂಬ ನೋತಿದೆ, ಆಗಲ್ಲ.
ಅಯ್ಯೋ ಅಮ್ಮ, ಹೆಂಗಂದ್ರೆ ಹೆಂಗೆ, ಇನ್ನೊಂಚೂರು ಮುಂದೆ ಬಾ, ಅಲ್ಲೇ ಐತೆ ಗಾಡಿ, ತೊಗೊಂಡೋಗೋಣ.
ಆಗ್ತಿಲ್ವಾ ಆಗ್ತಿಲ್ವಾ? ಮೊನ್ನೆ ನನಗೆ ಕಾಲು ಮುರಿದೆ, ಅವಾಗ ಅವಾಗ ಅವಾಗ. ಹ್ಞೂ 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 ಹೋಗು ಹೋಗು ಹೋಗು, ಹಾಸ್ಪಿಟ್ಲಿಗೆ ಹೋಗು. ಹ್ಞೂ ನಮ್ಮನ್ನ ಎದುರಾಕೊಂಡ್ರೆ ಹಿಂಗೇನೆ. ಸುಮ್ಮನೆ ಒಂದು ಮಾತಿಗೆ ಒಂದು ಚಮಕ್ ಕೊಡೋಣ ಈಗ. ಏನಯ್ಯ, ಆ, ಆ, ಯಾಕಪ್ಪ ಎಲ್ಲಿಗಪ್ಪ ಹಿಂಗೆ ಹೋಗ್ತಿದ್ಯಾ ನಿಮ್ಮ ಅಮ್ಮನ ಕರ್ಕೊಂಡು?
ಅಯ್ಯೋ ಅದೇನಿಲ್ಲ ಚಿಕ್ಕಮ್ಮ, ಹಾಂ ಅದೇನು ತಿಂತೈತೋ ಇವಮ್ಮ, ಲೂಸ್ ಮೋಷನು ಲೂಸ್ ಮೋಷನು, ಹೊಟ್ಟೆ ನೋವು ಹೊಟ್ಟೆ ನೋವು ಅಂತ ಬಾತ್ರೂಮಿಂದ ಮನೆಗೆ, ಮನೆಯಿಂದ ಬಾತ್ರೂಮ್ಗೆ ಓಡಾಡ್ಕೊಂಡೇ ಐತೆ. ಸರಿ ಗಾಡಿ ಅಲ್ಲಿ ಮುಂದೆ ಐತೆ, ಅಲ್ಲಿಗೆ ಹೋಗೋಣ ಬಾ ಅಮ್ಮ ಅಂದ್ರೂ ಆಗ್ತಾಯಿಲ್ಲ ನನ್ನ ಕೈಯಲ್ಲಿ ಏನತ್ತೆ.
ಅಯ್ಯಯ್ಯೋ, ಯಾವಾಗಿಂದಪ್ಪ? ಅಯ್ಯೋ ಪಾಪ. ನೀನು ಹೋಗಿ ಗಾಡಿ ಇಲ್ಲಿಗೆ ತಗೊಬಂದ್ಬಿಡಪ್ಪ, ಆ, ಇಲ್ಲೇ ಬೇಕಾದ್ರೆ ಕುತ್ಕೊಂಡಿರುತ್ತೆ.
ಹಾಂ ಹಾಂ ಹಾಗೆ ಮಾಡ್ತೀನಿ ಚಿಕ್ಕಮ್ಮ. ಹಾಂ ಇನ್ನೇನು ಮಾಡೋದು?
ಹುಡುಗ ಹಾಲು ಕುಡ್ದಷ್ಟು ಸಂತೋಷ ಆಗಿರುತ್ತೆ ನನಗೆ ಹಿಂಗೆ ಆಗಿರೋಕ್ಕೆ. ಸುಮ್ಮನೆ ಬಾಯಿ ಮಾತಿ ಕೇಳ್ತೋಳ. ಇರೇ ಇರು, ಏ ಸರಿ ಹೋಗ್ಲಿರು, ಆಮೇಲೆ ನಿನಗೆ ಮಾಡ್ತೀನಿ ಇರು. ಹೋಗಪ್ಪ ಹೋಗು, ಗಾಡಿ ತಗೋಬೇಕು. ಹ್ಞೂ ಆಗಲ್ಲ ಅಂತೀಯಾ? ಹಾಂ, ಇನ್ನು ಸುಸ್ತಾಗಿ ಬಿದ್ಗಿದ್ರೆ ಕಷ್ಟ. ಹ್ಞೂ ಹೋಗಪ್ಪ.
ಹಾಂ ಹಾಂ.
ನಂಗೆ ಬರೋಕೆ ಹೋಗಿ ಏನು ಮಾಡೋದು, ನನ್ನ ಕೈಯಲ್ಲಿ ಆಗ್ತಿಲ್ಲ. ಇವಳು ಬೇಕಂತಾನೆ ಕೂತಿರೋದು ಅನ್ಸುತ್ತೆ. ಆಯ್ತೇರು ಆಯ್ತೇರು, ಇದಕ್ಕೆಲ್ಲ ಸೇಡ್ ತೀರ್ಸ್ಕೊಂಡು ತೀರ್ಸ್ಕೊತೀನಿ. ನಾವು ಮಾಡಿದ ಪಾಪ ಪುಣ್ಯವು ಇಲ್ಲಿ ನಾವೇ ಅನುಭವಿಸ್ಬೇಕು, ಇಲ್ಲಿ ನಾವೇ ಅನುಭವಿಸ್ಬೇಕು. ಅಮ್ಮ ನೀನು ಮತ್ತೆ ಬಂತಲ್ಲ ಇವನ್ ಗಾಡಿ ತರಷ್ಟಲ್ಲಿ ಇಲ್ಲೇ ಹೋಗ್ಬಿಡ್ತೀನಿ ನಾನು. ಫಸ್ಟ್ ಹೋಗ್ಬಿಡೋಣ.
ಹಾಯ್ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಕೊಡೋದು ಮರಿಬೇಡಿ ಫ್ರೆಂಡ್ಸ್. ಮತ್ತೆ ಹೊಸದಾಗಿ ವಿಡಿಯೋ ನೋಡೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಪ್ಲೀಸ್ ಸಪೋರ್ಟ್ ಮಾಡಿ. ವಿಡಿಯೋ ನೋಡ್ತೀರಾ, ಲೈಕ್ ಮಾಡ್ತಿಲ್ಲ, ಸಬ್ಸ್ಕ್ರೈಬ್ ಮಾಡ್ತಿಲ್ಲ. ಪ್ಲೀಸ್ ಫ್ರೆಂಡ್ಸ್, ಲೈಕು ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you friends.